ಮೊದಲನೇದಾಗಿ ಕರ್ನಾಟಕ ಏಜೆನ್ಸಿ ಇವರನ್ನು ನಾನು ಕಾರ್ಕಳಕ್ಕೇ ಸ್ವಾಗತಿಸುತ್ತೇನೆ. ಮಹೀಂದ್ರಾ ಸಂಸ್ಥೆ ಬಹಳ ಹಿಂದಿನಿಂದ, ಅವರು ಹೇಳಿದರು 45ರಲ್ಲಿ ಪ್ರಾರಂಭ ಆದದ್ದು, 55, 65, 75, 4, 79 ವರ್ಷ ಈ ಸಂಸ್ಥೆಗೆ ಆಗಿದೆ. ತುಂಬ ಸಮಯದ ಆರ್ಮಿ ಜೀಪುಗಳು ಸುರಿಗೆಲ್ಲ ಆಗ್ತಿತ್ತು. ಅದರ ನಂತರ ಹೊಸದಾಗಿ ಸುಮಾರು ಸಮಯ ನಂತರ ಕಾರುಗಳಾಯಿತು. ಈಗ ಮೀಡಿಯಮ್ ವೆಹಿಕಲ್, ಹೆವಿ ವೆಹಿಕಲ್, ಎಲ್ಲ ನಮೂನೆಯ ವೆಹಿಕಲ್ಗಳು, ವಾಹನಗಳು ಮಹೀಂದ್ರ ಇವತ್ತು ಪ್ರಾರಂಭ ಮಾಡ್ತವೆ. ಅದನ್ನು ನಮಗೆ ಇವತ್ತು ಕಾರ್ಕಳದಲ್ಲಿ ಸಹ ಒಂದು ಸಂಸ್ಥೆ ಅವರದ್ದು ಒಂದು ಬ್ರ್ಯಾಂಚನ್ನು ಇಲ್ಲಿ ಕಾರ್ಕಳದಲ್ಲಿ ಮಾನ್ಯ ರಾಡ್ರಿಗಸ್ ಅವರು ಇಲ್ಲಿ ಅವರು ಪ್ರಾರಂಭ ಮಾಡಿದ್ದಾರೆ. ಅದು ನಮಗೆ ಸಹ ಒಂದು ಭಾಗ್ಯ. ಯಾಕಂತೇಳಿದರೆ ಇವತ್ತು ಪ್ರತಿಯೊಬ್ಬರಿಗೆ ತಮ್ಮ ತಮ್ಮದೇ ಒಂದು ಚಾಯ್ಸ್ ಇರ್ತದೆ. ಒಬ್ಬರಿಗೆ ಬೆಂಜ್ ಬೇಕು, ಒಬ್ಬರಿಗೆ ಲೇಲ್ಯಾಂಡ್ ಬೇಕು, ಒಬ್ಬರಿಗೆ ಇವರದ್ದು ಈಗ ಮಹೀಂದ್ರ ಬೇಕು. ಹೀಗೆ ಅನೇಕ ಟ್ರಕ್ಕುಗಳು ಇವತ್ತು ಬರ್ತವೆ, ಬಂದಿದ್ದಾವೆ. ಅವರಿಗೆ ಪ್ರತಿಯೊಬ್ಬರಿಗೆ ಇಂತಿಂಥ ನನಗೆ ಇದರಲ್ಲಿ ಆಸಕ್ತಿ, ನನಗೆ ಇದರಲ್ಲಿ ಆಸಕ್ತಿ, ಪ್ರತಿಯೊಬ್ಬರಿಗೆ ಒಂದೊಂದು ಆಸಕ್ತಿ ಆ ವೆಹಿಕಲ್ನಲ್ಲಿ, ಆ ವಾಹನದಲ್ಲಿ ಇರ್ತದೆ. ಅದು ಸಣ್ಣ ವೆಹಿಕಲ್ ಆಗಲಿ, ದೊಡ್ಡ ವೆಹಿಕಲ್ ಆಗಲಿ, ಯಾವುದೇ ವೆಹಿಕಲ್ ಆಗಲಿ. ಹಾಗೆ ಎಲ್ಲ ರೀತಿಯ ಒಂದು ವಾಹನಗಳು, ಅದು ಅತಿ ಚಿಕ್ಕದ್ದರಿಂದ ಅತಿ ಹೆವಿ ವೆಹಿಕಲು ಇರುವಂಥ ಒಂದು ಸಂಸ್ಥೆ ಇವತ್ತು ಮಹೀಂದ್ರ. ಇದನ್ನು ಇವತ್ತು ಕಾರ್ಕಳಕ್ಕೆ ಅವರು ನಮಗೆ ಕೊಟ್ಟಿದ್ದಾರೆ. ನಾವು ಬೇಕೆಂದ ಎಲ್ಲೆಲ್ಲಿ ಹೋಗಿ ಕೇಳಬೇಕು ಅನ್ನುವಂಥದ್ದಿಲ್ಲ. ಇದು ಒಂದೆಂಥದ್ದು ಹೇಳಿದರೆ ಎಲ್ಲ ಭಾರತದಲ್ಲೇ ಆಗುವಂಥದ್ದು. ಮೋದಿಯವರು ಮತ್ತೆ ಹೇಳಿದ್ದು ಮೇಕ್ ಇನ್ ಇಂಡಿಯಾ ಹೇಳಿ. ಇವರು ಸುರಿಗೆ ಮಹೀಂದ್ರದವರು ಸುರಿಗೆ ಮೇಕ್ ಇನ್ ಇಂಡಿಯಾ ಸುರಿಗೆ ಮಾಡಿದ್ದಾರೆ. ಹಾಗಾಗಿ ಎಲ್ಲ ನಮೂನೆ ಡಿಸೈನ್ಗಳು, ಎಲ್ಲ ನಮೂನೆ ಮೆಷಿನರಿಗಳು, ಯಾವುದೇ ಒಂದು ಇದರಲ್ಲಿ ಆಮದು ಮಾಡುವಂಥ ಯಾವುದೇ ಒಂದು ಸೊತ್ತು ಇರುವುದಿಲ್ಲ ಹೇಳುವಂಥದ್ದು ನಾನು ಭಾಳ ಹಿಂದೆ ಕೇಳಿದಂಥದ್ದು. ಅದು ಇವತ್ತು ಅವರು ಹೇಳಿದರು, ಅವರು ಸಹ ಹಾಗೆ ಹೇಳಿದರು. ಹಾಗಾಗಿ ಒಂದು ಎಂಥದ್ದು ಹೇಳಿದರೆ ಭಾರತದಲ್ಲಿಯೇ ಪೂರ್ತಿ ನಮೂನೆಯಲ್ಲಿ ತಯಾರಾದಂಥ, ಅದಕ್ಕಿಂತ ಅವತ್ತು ಡಿಸೈನ್ಗಳು ಯಾವುದೇ ಫಾರಿನಲ್ಲಿ ಎಕ್ಸ್ಪೋರ್ಟ್ ಇವತ್ತು ಈಗ ಮಸ್ತ್ ಆಗ್ತದಾದರೂ ಫಾರಿನ್ ಕಂಟ್ರಿಗಳಲ್ಲಿ ಸಹ ಇವತ್ತು ಇದರ ಮಹೇಂದ್ರದವರ ಡಿಸೈನ್ ಅದು ಪ್ರತಿಯೊಬ್ಬರಿಗೆ ಅದರಲ್ಲಿ ಸಮಾಧಾನ ಉಂಟು. ಇದಕ್ಕೆ ನೋಡಿ ಇನ್ನೊಬ್ಬರು ತೆಗೆದುಕೊಳ್ಳುವಂಥ ಎಷ್ಟೋ ದೊಡ್ಡ ಫೋರ್ಡಿನವರಾಗಲಿ ಮತ್ತೊಬ್ಬರಾಗಲಿ ಅಂಥ ಒಂದು ವಾಹನಗಳಿಗೆ ಇವತ್ತು ಯಾವುದೇ ಸರಿ ಸಮಾನವಾದಂಥ ಒಂದು ಪೈಪೋಟಿ ನೀಡುವಂಥ ಒಂದು ಸಂಸ್ಥೆ ಇವತ್ತು ಮಹೀಂದ್ರ ಆಟೋಮೊಬೈಲ್ಸ್. ಹಾಗಾಗಿ ನಾನು ಇವತ್ತು ಇವರೆಲ್ಲ ಮಾನ್ಯ ರಾಡ್ರಿಗಸ್ ಅವರ ಮಕ್ಕಳು, ಇವರಿಗೆ ಬಹಳ ಅಂತರ ಅದ್ರ ಬಹುಶಃ ಕಾರ್ಕಳದ ನೆನಪಾಯ್ತು ಹೇಳುವಂಥದ್ದು ಒಂದು ನನಗೆ ಈಗ ಕಾಣ್ತದೆ. ಯಾಕಂದರೆ ಒಳ್ಳೆ ಊರು KARKALA, ಮಸ್ತ್ ಜನರಿಗೆ ಸಾಮಾನ್ಯ ಮಟ್ಟಿಗೆ ಸಾಮಾನ್ಯ ಕಾರುಗಳನ್ನು ತೆಗೆದುಕೊಳ್ಳುವಂಥ ಒಂದು ಚಟ ಇರ್ತದೆ. ಹತ್ತಿರ ಯಾವುದುಂಟು ಸುರಿಗೆ ಅಲ್ಲಿಗೆ ಹೋಗುವಂಥದ್ದು. ಯಾಕಂದರೆ ದೋಷರಹಿತವಾದಂಥ ಒಂದು ಇದು ವಾಹನ ಮಹೀಂದ್ರ ಯಾವುದೇ ದೋಷ ಇದರಲ್ಲಿ ಬಹಳ ಕಮ್ಮಿ ಇರುವಂಥದ್ದು, ಹೆಚ್ಚು ಯಾರದೇ ಒಂದು ಕಂಪ್ಲೇಂಟ್ ಬಂದಂಥದ್ದಿಲ್ಲ. ಹಾಗಾಗಿ ದೊಡ್ಡ ವೆಹಿಕಲ್ ಎಷ್ಟೋ ಟನ್ನದಾಗಲಿ, 2 ಟನ್ನಿನ 1 ಟನ್ನಿನಿಂದ ಇವತ್ತು 30 ಟನ್ ತನಕ ಒಂದು ವಾಹನ ಇವತ್ತು ಅವರ ಹತ್ರ ಉಂಟು ಅಂತ ಹೇಳುವಾಗ ಅದರಲ್ಲಿ ಅವರು ಎಷ್ಟು ಮುಂದೆ ಹೋಗಿದ್ದಾರೆ ಮಹೀಂದ್ರದವರು ಹೇಳುವಂಥದ್ದು ನಾವು ಕಲ್ಪನೆ ಮಾಡಿಕೊಳ್ಬಹುದು, ಅವರು ಹೇಳಬೇಕು ಅಂತದಿಲ್ಲ. ಹಾಗಾಗಿ ಇವರು ಇವರಿಂದ ಪ್ರಾರಂಭ ಮಾಡಿದ್ದಾರೆ. ನವರಾತ್ರಿ ಪ್ರಾರಂಭ 9 ದಿವಸ ಇದೆಲ್ಲ ವಿಜಯೋತ್ಸವ ಅಂತ ಹೇಳಿ ನಮ್ಮಲ್ಲಿ ಒಂದು ಸಂಪ್ರದಾಯ ಲೆಕ್ಕ ಉಂಟು. ಈ ನವರಾತ್ರಿ ಅಂತ ಹೇಳಿದರೆ ಈ ನಿಜವಾಗಿದ್ದದಂತ ಹೇಳಿ ದುಷ್ಟ ಶಕ್ತಿ ಹೋಗಿ ಶಿಷ್ಟ ಶಕ್ತಿಯನ್ನು ಆಹ್ವಾನ ಮಾಡುವಂಥ ಈ ದಿವಸದಲ್ಲಿ ನೀವು ಇದೆಲ್ಲ ದುಷ್ಟಶಕ್ತಿ ಇದ್ದರೆ ಅದೆಲ್ಲ ಹೋಗಿ ಒಳ್ಳೆಯ ಒಂದು ಶಕ್ತಿಯನ್ನು, ಒಂದು ಚಿಂತನಾ ಶಕ್ತಿ ನಿಮ್ಮದು ಅಷ್ಟು ಒಂದು ಇದನ್ನು ಆ ಶಿಷ್ಟ ಶಕ್ತಿಯನ್ನು ನೀವು ಇವತ್ತು ಇವರು KARKALAಕ್ಕೆ ತಂದಿದ್ದೀರಿ. ಹಾಗಾಗಿ ಈ ಸಂಸ್ಥೆ ಮುಂದೆ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಾಣಲಿ ಹೇಳುವಂಥದ್ದು ಹೇಳಿ ಜನರಿಗೆ ಸಂತೋಷ ಆಗಲಿ, ಬಂದ ಗಿರಾಕಿಗಳಿಗೆ ಮನಸ್ಸಿಗೆ ನೆಮ್ಮದಿ ಸಿಗಲಿ, ನಿಮ್ಮ ಹತ್ರ ವಾಹನಗಳು ಬಂದವರು ಎರಡೆರಡು ಸತಿ ಮತ್ತು ಅದನ್ನು ಪ್ರಚಾರ ಮಾಡುವಂಥ ಆಗಲಿ ಹೇಳುವಂಥದ್ದು. ಒಂದು ದೋಷ ಅಂತ ಹೇಳಿದರೆ ಸುರಿಗೆ ನಿಮ್ಮ ಹತ್ರ ಬಂದು ಹೇಳಿ, ಯಾವ ದೋಷ ಇದ್ದರೂ ಸಹ ಹೊರಗೆ ಹೇಳೋದಕ್ಕಿಂತ ಮುಂಚೆ ಅದೊಂದು ಪ್ರತಿಯೊಂದರಲ್ಲಿ ಏನಾದರೂ ಸ್ವಲ್ಪ ತಪ್ಪು ಇರ್ತದೆ, ಅದನ್ನು ಹೇಳುವಾಗ ನಾವು ಅಂತ ಹೇಳಬೇಕು, ಹೊರಗೆ ಹೇಳೋದಂಥದ್ದಲ್ಲ, ಇಂತಿಂಥ ಡಿಫೆಕ್ಟ್ ಉಂಟು ಅಂತ ಅವರಿಗೆ ಹೇಳಿದರೆ ಕೂಡ ಅವರು ಅದನ್ನು ಬೇಕು ಯಾವ ನಮೂನೆ ಬೇಕಾ ಆ ನಮೂನೆ ಕಂಪನಿಗೆ ಹೇಳಿ ಅದನ್ನು ಮುಂಚಿನ ದೋಷವನ್ನು ಸಹ ಸರಿ ಮಾಡುವಂಥದ್ದು ಒಂದು ವ್ಯವಸ್ಥೆ ಪ್ರತಿಯೊಂದರಲ್ಲಿ ಸಹ ಉಂಟು. ಹಾಗಾಗಿ ಇದು ಒಳ್ಳೆಯ ರೀತಿಯಲ್ಲಿ ಇಲ್ಲಿ ನಡೀತದೆ ಹೇಳುವಂಥದ್ದು ನನಗೆ ವಿಶ್ವಾಸ ಉಂಟು. ಆಗ ನಾನು ದೇವರ ಹತ್ರ ಬೇಡಿಕೊಳ್ತೇನೆ, ವೆಂಕಟರಮಣ ದೇವರ ಹತ್ರ ನಾನು ಬೇಡಿಕೊಳ್ತೇನೆ, ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಪಡಲಿ ಹೇಳುವಂಥದ್ದು ನಾನು ಹೇಳ್ತೇನೆ. ಇಲ್ಲಿ ಅವರ ಎಲ್ಲ ವರ್ಗದವರಿಗೆ, ಸೂಪರ್ವೈಸರ್ಸ್ ಆಗಲಿ, ಮ್ಯಾನೇಜರ್ಸ್ ಆಗಲಿ, ಜನರಲ್ ಮ್ಯಾನೇಜರ್ ಕೆಲಸದವರಿಗೆ ಎಲ್ಲರಿಗೂ ಒಳ್ಳೆಯ ಆರೋಗ್ಯವನ್ನು ಇಲ್ಲಿ ನಮ್ಮ ದೇವರು ಕೊಡಲಿ ಹೇಳುವಂಥದ್ದು ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ.